ಇಲ್ಲಿ 50ಕ್ಕೂ ಹೆಚ್ಚು ಕುಟುಂಬಗಳು ಬದುಕು ಕಟ್ಟಿಕೊಂಡಿವೆ. ಆದರೆ ಖಂಡ್ಗಾರ್ ಮುಖ್ಯ ರಸ್ತೆಗೆ 2 ಕಿಲೋಮೀಟರ್ ಬರಬೇಕೆಂದ್ರೆ ಹರಸಾಹಸ ಪಡಬೇಕು. 15 ವರ್ಷಕ್ಕೊಮ್ಮೆ ಪಂಚಾಯಿತಿಯವರು ರಸ್ತೆಗೆ ಮಣ್ಣು ಸುರಿದು ಕೆಂಪು ಮಾಡಿ ಹೋಗುತ್ತಿರೋದೇ ಇಲ್ಲಿ ಮಹತ್ ಕಾರ್ಯವಾಗಿದೆ. ಇದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಅಧಿಕಾರಿ ಜನಪ್ರತಿನಿಧಿಗಳ ಸಾಧನೆ ಮತ್ತು ಗ್ರಾಮದ ನತದೃಷ್ಟ ಸ್ಥಿತಿ ಬಗ್ಗೆ ಹೇಳುವಾಗ ಹೀಗೆ ಪೀಠಿಕೆ ಇಟ್ರು. ಮಿರ್ಜಾನ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಳಸೆ ಗ್ರಾಮದ ಗಣೇಶ್ ಹೆಗಡೆ ಖಂಡ್ಗಾರ್ ಮುಖ್ಯ ರಸ್ತೆಯ ಕುಡಗುಂಡಿ ಬಳಿಯಿಂದ ಹುಳಸೆ ಊರಿಗೆ ತೆರಳುವ 2 ಕಿಲೋಮೀಟರ್ ಉದ್ದದ ಕಚ್ಚಾ ರಸ್ತೆ ಅತ್ಯಂತ ಕೆಟ್ಟದಾಗಿದ್ದು, ದ್ವಿಚಕ್ರ ವಾಹನ ಸವಾರರು ಎದೆಬಡಿತ ಏರಿಸಿಕೊಂಡೇ ಪ್ರತಿದಿನ ಓಡಾಡಬೇಕಾದ ಸ್ಥಿತಿ ಇದೆ. ಯಾವ ಸಮಯದಲ್ಲಿ ನಿಯಂತ್ರಣ ತಪ್ಪಿ ಬೀಳುತ್ತೇವೋ ಎಂಬ ಭಯ ಪ್ರತಿಯೊಂದು ಕ್ಷಣ ಕಾಡುತ್ತದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಇಲ್ಲಿನ ವಿದ್ಯಾವಂತ ಯುವಕ ಗಣೇಶ್ ಹೆಗ್ಡೆ, ಈ ಊರು ಗ್ರಾಮ ಪಂಚಾಯತ್ ಸದಸ್ಯರು ಜಿಲ್ಲಾ ಪಂಚಾಯತ್ ಸದಸ್ಯರ ನಿರ್ಲಕ್ಷ್ಯಕ್ಕೆ ತುತ್ತಾಗಿ ಎಷ್ಟು ವರ್ಷವಾಯಿತು ಎಂಬುದು ನನಗೂ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ನನಗೆ ಬುದ್ಧಿ ಬಂದಾಗಿನಿಂದ ಹೇಗಿದೆಯೋ ಹಾಗೇ ಇದೆ ಹೊರತು ವ್ಯವಸ್ಥೆ ಬದಲಾಗಿಲ್ಲ. ರಸ್ತೆ ಇದೆ ಎಂಬುದಷ್ಟೇ ಕಣ್ಣಿಗೆ ಕಾಣ್ತಿದೆ. ನೂರಾರು ಮಂದಿ ಪ್ರಯೋಜನ ಪಡೆಯುವ ಸಂಪರ್ಕ ಮಾರ್ಗಕ್ಕೆ ಚಂದದ ಸ್ವರೂಪ ಇನ್ನೂ ಸಿಕ್ಕಿಲ್ಲ. ಪ್ರತಿ ವರ್ಷ ಗಾಂಧಿ ಜಯಂತಿ ದಿನ ನಾವೇ ಸ್ಥಳೀಯರು ಸೇರಿಕೊಂಡು ಇಡೀ ದಿನ ಶ್ರಮದಾನ ಮಾಡಿ 2 ಕಿಲೋಮೀಟರ್ ರಸ್ತೆಯನ್ನ ದುರಸ್ತಿ ಮಾಡಿಕೊಳ್ಳುತ್ತೇವೆ ಎನ್ನುತ್ತಾರೆ.
ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಈ ಒಂದು ರಸ್ತೆ ಕೆಲಸವನ್ನ ಶ್ರಮಸೇವೆ ಮುಖಾಂತರ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲದೆ ವರ್ಷದಲ್ಲಿ ಒಂದು 2-3 ಸಲ ನಾವು ರಸ್ತೆ ಕೆಲಸವನ್ನು ಮಾಡ್ತೀವಿ. ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಅಥವಾ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಈ ಒಂದು ಕೆಲಸಕ್ಕೆ ಸ್ಪಂದನೆಯನ್ನ ನೀಡಬೇಕು ಅಂತ ನಾವು ಕೇಳ್ಕೊತೀವಿ. ಅಷ್ಟೇ ಅಲ್ಲದೆ ಪ್ರತಿ ವರ್ಷ 2-3 ದಿವಸ ಈ ಒಂದು ಕೆಲಸವನ್ನು ಮಾಡ್ತಾ ಇದೀವಿ. ಇದಕ್ಕೆ ಒಂದು ಶಾಶ್ವತವಾದಂತಹ ಪರಿಹಾರವನ್ನ ಸರ್ಕಾರ ನೀಡಬೇಕು ಅಂತ ಕೇಳ್ಕೊತೀವಿ. ಅಕಸ್ಮಾತ್ ಆಗಿ ಈ ಒಂದು ಕೆಲಸಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿವಸದಲ್ಲಿ ಚುನಾವಣೆಯನ್ನು ಸಹ ಬಹಿಷ್ಕಾರ ಮಾಡುವಂತ ಒಂದು ನಿರ್ಧಾರವನ್ನ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಯೋಚನೆ ಮಾಡ್ತಾ ಇದೀವಿ. ಇದಕ್ಕೆಲ್ಲರೂ ಕೂಡ ಸರ್ಕಾರ ಸ್ಪಂದನೆ ಮಾಡಬೇಕು. ಪಂಚಾಯತಿಯಿಂದ 15 ವರ್ಷಕ್ಕೊಂದ್ಸಲ ಕೆಲಸ ಮಾಡ್ತೀವಿ ಅಂತ ಬರ್ತಾರೆ. ಆದ್ರೆ ಒಂದ್ಸಲ ಬೇಸಿಗೆಗಾಲದಲ್ಲಿ ಬಂದು ರಸ್ತೆಯನ್ನ ಕೆಂಪು ಮಾಡಿ ಮೇಲಿಂದ ಒಂದ್ಸಲ ಮಣ್ಣು ಹಾಕಿದಾಗ ಮಾಡಿ ಹಾಗೆ ಹೋಗ್ತಾರೆ. ಎಲ್ಲೂ ಕೂಡ ಒಂದು ಮೋರಿ ವ್ಯವಸ್ಥೆ ಇರ್ಬೋದು ಅಥವಾ ಗಟಾರದ ವ್ಯವಸ್ಥೆ ಇರ್ಬೋದು, ಯಾವುದು ಕೂಡ ಇಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಬ್ರಿಡ್ಜ್ ಇದೆ. ಮಳೆಗಾಲದಲ್ಲಿ ಆ ಬ್ರಿಡ್ಜ್ ಮೇಲೆ ಸಾಮಾನ್ಯ 3 ರಿಂದ 4 ಕಡೆ ನೀರು ಹೋಗ್ತಾ ಇರುತ್ತೆ. ಎಷ್ಟೋ ಸಲ ಬೇರೆ ಕಡೆಯಿಂದ ಸುತ್ಕೊಂಡು ಅಥವಾ ವೆಹಿಕಲ್ ಅನ್ನ ಇಟ್ಟು ನಾವು ಬೇರೆ ಭಾಗದಿಂದ ಬರುವಂತ ಪರಿಸ್ಥಿತಿ ಇರುತ್ತೆ. ಯಾರಿಗೋ ಅನಾರೋಗ್ಯ ಇರುತ್ತೆ. ಎಷ್ಟೋ ಸಲ ಹೊತ್ಕೊಂಡು ಹೋಗುವಂತ ಪರಿಸ್ಥಿತಿ ಒಂದು ಈ ಗ್ರಾಮದಲ್ಲಿ ಇರುತ್ತೆ.
ಜನಪ್ರತಿನಿಧಿಗಳು, ಇಲಾಖಾ ಅಧಿಕಾರಿಗಳು ತೋರುವ ನಿರ್ಲಕ್ಷ್ಯ ಧೋರಣೆ ಕಂಡು ನಮ್ಮಲ್ಲಿ ಸಹನೆ ಎಂಬುದು ಉಳಿದಿಲ್ಲ. ಹಲವಾರು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಆ ಕ್ಷಣದ ಸಮಾಧಾನಕ್ಕೆ ಶೀಘ್ರವೇ ಮಾಡೋಣ ಎಂಬ ಪೊಳ್ಳು ಭರವಸೆ ನೀಡ್ತಿದ್ದಾರೆ ವಿನಃ ಸಮಸ್ಯೆ ಮಾತ್ರ ಬಗೆಹರಿಸುತ್ತಿಲ್ಲ. ಈ ಬಗ್ಗೆ ಆದಷ್ಟು ಬೇಗ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಗ್ರಾಮಸ್ಥರ ಗೋಳಾಗಿದೆ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.